Hi friends, welcome back to my new vlog. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಏನಪ್ಪ ವಿಡಿಯೋ ಮಾಡ್ತಿರೋ ರೀಸನ್ ಅಂದ್ರೆ, ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಿರ್ತೈತಿ. ಇವಾಗ ಹಬ್ಬಗಳು ಸ್ಟಾರ್ಟ್ ಆದ್ವು. ಸೂಪರ್ ಆಗಿರೋ ಸ್ಯಾರೀಸ್ ಸೂಪರ್ ಆಗಿರುವಂಥ ಸ್ಯಾರಿ ನೋಡಿದ್ರೆ ಕಳೆದೋಗ್ಬಿಡ್ತೀರ ನೀವು. ನನ್ನ ಮಗ, sorry for the disturbance. Sari ನೋಡಿದ್ರೇ ಕಳೆದೋಗ್ಬಿಡ್ತೀರ. Half and half sari ಮತ್ತು ಪ್ರೈಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಪ್ರೈಸ್ ಕೂಡ ಇಷ್ಟ ಆಗುತ್ತೆ ಸ್ಯಾರಿದು. ನೋಡ್ತಾ ಇರ್ಬೋದು, ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ. ಇವಾಗಂತೂ ಫುಲ್ ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿನೇ ತರ್ಸಾತೀನಿ ನಾನು. ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಬರುತ್ತೆ ಸೆಮಿ ಮೈಸೂರು ಕ್ರೇಪ್ ಸಿಲ್ಕಲ್ಲಿ. ಎರಡು ಕಲರ್ ಬರುತ್ತೆ ನಿಮ್ಗೆ. ಈ ಕಲರ್ ನಿಮ್ಗೆ ಬ್ಲೌಸ್ ಪೀಸ್ ಬರುತ್ತೆ. ಶೆರ್ಗು ಕೂಡ ಈ ಕಲರ ಬರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ ಒಂದು ಸ್ಯಾರಿನ. ಸೊ ಪ್ರೈಸ್ ಅಂತೂ ಕೂಡ ನೀವು ಪ್ರೈಸ್ ಕೇಳಿದ್ರೆ ಶಾಕ್ ಆಗಿಬಿಡ್ತೀರಿ ನೀವು. ಫುಲ್ ಕಮ್ಮಿ ಪ್ರೈಸು. ಇದೇ ಸ್ಯಾರಿನ ನೀವು ಬೇರೆ ಪೇಜಲ್ಲಿ ತೊಗೊಳಕ್ಕೆ ಹೋದ್ರೆ ಮಿನಿಮಮ್ ನಿಮ್ಗೆ 2000 ರೂಪಾಯಿ ಕೊಡ್ತಾರೆ. ಬಟ್ ನಾವು ನಮ್ಮ ಪೇಜಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮತ್ತು ಹಬ್ಬಕ್ಕೆ ಅಂತಂದು ಆಫರ್ ಇಟ್ಟು ಜಸ್ಟ್ ನಿಮ್ಗೆ 1550 ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆನ್ಲೈನ್ ಪೇಮೆಂಟ್ಸ್ ಮಾತ್ರ, ಕ್ಯಾಶ್ ಆನ್ ಡೆಲಿವರಿ ಪ್ಲೀಸ್ ಕೇಳೋಕೆ ಹೋಗಬೇಡ್ರಿ. ಟ್ರಸ್ಟೆಡ್ ಪೇಜ್ ಇರೋದು, ಆನ್ಲೈನ್ ಪೇಮೆಂಟ್ಸ್ ಮಾತ್ರ. 1550 ರೂಪಾಯಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಬೇಕು ಅಂತಂದ್ರೆ ವಾಟ್ಸಪ್ನಾಗ ಸ್ಕ್ರೀನ್ಶಾಟ್ ತೊಗೊಂಡು ಮೆಸೇಜ್ ಮಾಡಿರಿ. ಓಕೆ, ವಾವ್, ನೋಡ್ತಾ ಇರ್ಬೋದು ನೀವು ಸ್ಯಾರಿ. ಇದು ಬಂದ್ಬಿಟ್ಟು ನಿಮ್ಗೆ ಪಲ್ಲು ಬರುತ್ತೆ, ಸೆರಗು, ಬ್ಲೌಸ್ ನಿಮ್ಗೆ ಇದೆ. ಬ್ಲೌಸ್ ಕೂಡ ನಿಮ್ಗೆ ಇದೇ ಕಲರ್ ಬರುತ್ತೆ. ಬ್ಲೌಸ್ ಫುಲ್ ಒಳಗೈತಿ. ಬ್ಲೌಸ್ ಕೂಡ ನಿಮ್ಗೆ ಮೆರೂನ್ ಕಲರಲ್ಲೇ ಬರುತ್ತೆ. ಈ ಥರ ಕಾಂಬಿನೇಷನ್ ಸ್ಯಾರೀಸ್ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತಾವೆ ಫ್ರೆಂಡ್ಸ್. ವೇರ್ ಮಾಡಿದಾಗ ನಿಮ್ಗೆ ಆಸಮ್ ಆಗಿ ಕಾಣ್ತಾವು. ರೇರ್ ಕಲರ್ ಕಾಂಬಿನೇಷನ್ಸ್ ಇವೆಲ್ಲ. ನಿಮ್ಗೆ ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಏನಿರುತ್ತಲ್ಲ ಅದೇ ಕಲರ್ಸ್ನ ಡೈ ಮಾಡಿಸಿರೋದು. ಅಷ್ಟು ಚಲೋ ಕಲರ್ಸ್ ಅದಾವು. ವೇರ್ ಮಾಡಿದಾಗ ನಿಮ್ಗೆ ಅಷ್ಟೇ ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತಾವು. ವೆರಿ ಟ್ರೆಡಿಷ್ನಲ್ ಕಲರ್ಸ್ ಇವೆಲ್ಲ. ಇದ್ರೊಳಗೆ ಎಷ್ಟು ಕಲರ್ಸ್ ಅತ್ತ ಅಂತ ತೋರಿಸ್ಕೊಂಡು ಹೋಗ್ತೀನಿ ಬರ್ರಿ. ಅದು ಒಂದು ಕಲರು. ನಿನ್ನೆ ನಾನು ಪಾರ್ಸಲ್ ಬಂದಾಗ ಮನೆ ಒಳಗೆ ತೋರಿಸಿದ ತಕ್ಷಣ ಮನೆ ಒಳಗನ ಒಂದೆರಡು ಸಾರಿ ತೊಗೊಂಡ್ಬಿಟ್ರು. ಅದೊಂದು ಕಲರ್. ನೆಕ್ಸ್ಟ್ ಇದೊಂದು ಕಲರು. ವೈಟ್ಗೆ ಇಂಕ್ ಬ್ಲೂ ಕೊಟ್ಟಾರ. ವಾವ್, ಎಷ್ಟು ಚಂದ ಅದಾವ ನೋಡ್ರಿ ಸ್ಯಾರಿ. ಒಂದೊಂದು ಸ್ಯಾರಿನೂ ಅಷ್ಟೇ ಮಸ್ತ್ ಅಂದ್ರೆ ಮಸ್ತ್ ಅದಾವು. ಇವೆಲ್ಲ ನಿಮ್ಗೆ ಹಾರಿಜಾಂಟಲ್ ಲೈನ್ಸ್ ಬರ್ತಾವು, ನೋಡ್ತಾ ಇರ್ಬೋದು. ನಿಮ್ಗೆ ವೇರ್ ಮಾಡಿದಾಗಂತೂ ಸಖತ್ತಾಗಿ ಕಾಣಿಸ್ತಾವು. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ, ಲಿಮಿಟೆಡ್ ಸ್ಟಾಕ್ ಇರೋದು. ಆಮೇಲೆ ಖಾಲಿ ಆದ್ಮೇಲೆ ಬಂದು ಕೇಳುತ್ತೀರಿ, ಸಿಸ್ಟರ್ ನಮಗೆ ಬೇಕಾಗಿತ್ತು, ನಮಗೆ ಬೇಕಾಗಿತ್ತು ಅಂತಂದು. ಇದ್ದಾಗ ಯಾರೂ ತೊಗೊಳಂಗಿಲ್ಲ. ಹಾಕಿದ ತಕ್ಷಣ ಖಾಲಿ ಆಗಿಬಿಡ್ತಾವೆ ಫ್ರೆಂಡ್ಸ್, ಏನು ಮಾಡ್ಬೇಕು ನಾನು? ಇದು ನೆಕ್ಸ್ಟು ಆರೆಂಜ್ಗೆ ಮೆರೂನ್ ಕಲರ್. ವಾವ್, ಈ ಕಲರ್ ಅಂತೂ ಮಸ್ತ್ ಐತೆ ನೋಡ್ರಿ. ಎಲ್ಲ ಕಲರ್ಸು ಮಸ್ತನ ಅದಾವು, ಒಂದಕ್ಕಿಂತ ಒಂದೊಂದು ಚಂದ ಅದಾವು.
ಎಲ್ಲ ಸಾರಿನೂ ನಾನು ಓಪನ್ ಮಾಡಿ ತೋರ್ಸಾತಿಲ್ಲ ಫ್ರೆಂಡ್ಸ್, ಜಸ್ಟ್ ನಿಮ್ಗೆ ಒಂದು ಸಾರಿ ಓಪನ್ ಮಾಡಿ ತೋರಿಸಿದ್ನಲ್ಲ. ವಾಪಸ್ ಫೋಲ್ಡಿಂಗ್ ಮಾಡೋಕ್ಕೆ ನನಗೆ ಕಷ್ಟ ಆಗ್ತೆ. ಆಮೇಲೆ ಅದು ಫೋಲ್ಡಿಂಗ್ ಕರೆಕ್ಟ್ ಕುಂದಿರಲಿಲ್ಲ ಅಂದರೆ ಆಮೇಲೆ ನೀವೇ ಹೇಳ್ತೀರಿ ಫೋಲ್ಡಿಂಗ್ ಕರೆಕ್ಟ್ ಆಗಿಲ್ಲ ಇದು ಅಂತಂದು. ಅದಕ್ಕಾಗಿ ನೋಡ್ತಾ ಇರ್ಬೋದು, ಬಾಟಲ್ ಗ್ರೀನ್ಗೆ ಪಿಂಕ್, ಬೇಬಿ ಪಿಂಕ್ ಬರುತ್ತೆ. ವಾವ್, ನೋಡ್ರಿ ಎಷ್ಟು ಚಂದ ಐತೆ ನೋಡ್ರಿ ಕಾಂಬಿನೇಷನ್. ನೋಡ್ತಾ ಇದ್ರೇ ಮನಸ್ಸು ಸೋತ್ ಬಿಡ್ತೈತಿ. ಹೆಣ್ಮಕ್ಳಿಗೆ ಸೀರೆ ಅಂದ್ರೇ ಚಂದ ಅಲ್ರಿ. ಹಬ್ಬಗಳಿಗೆ ಸೀರೆ ಎಲ್ಲ ಉಟ್ಕೊಂಡು ಮಿಂಚ್ತಾ ಇರಬೇಕು ಎಲ್ಲರೂ. ಸೊ ಅದಕ್ಕಂತನ ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತರ್ಸೀನಿ. ಯಾರ್ಯಾರಿಗೆ ಬೇಕು ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವೆಲ್ಲ ಮಸ್ತಿರೋ ಸ್ಯಾರೀಸ್, ಕ್ವಾಲಿಟಿ ಕೂಡ ನಿಮ್ಗೆ ಅಷ್ಟೇ ಚಲೋ ಸಿಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸ್ಮೂತ್ ಅಂದ್ರೆ ಸ್ಮೂತ್ ಐತಿ. ನೀವು ಹೆಂಗೆ ಉಟ್ಕೊಂತೀರಲ್ಲ ಹಾಗೆ ಕುಂದಿರ್ತೈತಿ ಸ್ಯಾರಿ. ಮತ್ತೇನಪ್ಪ ಉಬ್ಬುತ್ತ ಅಂತ ಅನ್ನೋ ಹಾಗಿಲ್ಲ. ಮತ್ತು ನೀವು ಕೇಳ್ತೀರಿ ಬೇರೆ ಪೇಜ್ ಒಳಗೆ ಕಮ್ಮಿ ರೇಟ್ ಅಂತಂದು, ನಿಮ್ಗೆ ನಾನು ಚಾಲೆಂಜ್ ಮಾಡ್ತೀನಿ ಫ್ರೆಂಡ್ಸ್. ಈ ಸ್ಯಾರಿ, ಇದೇ ಸೇಮ್ ಸ್ಯಾರಿ ನೀವು ಬೇರೆ ಪೇಜ್ ಒಳಗೆ ನನಗಿಂತ ಕಮ್ಮಿ ಅಮೌಂಟ್ ಒಳಗೆ ಯಾರಾದರೂ ಸೇಲ್ ಮಾಡಾಕತ್ತಿದ್ರೆ ಆ ವಿಡಿಯೋನ ನಂಗೆ ಶೇರ್ ಮಾಡಿರಿ. ಖಂಡಿತ ನಾನು ನಿಮ್ಗೆ ಸ್ಯಾರಿ ಫ್ರೀಯಾಗಿ ಕೊಡ್ತೀನಿ. ಯಾಕಂದರೆ ಯಾರೂ ಕಡಿಮೆ ಕೊಡಾತಿಲ್ಲ ಫ್ರೆಂಡ್ಸ್. 2000 ಮತ್ತು 2500ಗೆಲ್ಲ ಸೇಲ್ ಮಾಡಾತಾರ.
ಹೊಸ ತಾಯಿ.
ಹ್ಞೂ.
ಹೊಸ ತಾಯಿ.
ಹ್ಞೂ ಹ್ಞೂ ಆಯ್ತು. ಇದೇ ಸಾರಿನ ಬೇರೆ ಪೇಜು ನಿಮಗೆ ಬೈ ಮಾಡಕ್ಕೆ ಹೋದ್ರೆ 2000ದಿಂದ 2500 ರೂಪಾಯಿ ಸೇಲ್ ಮಾಡತ್ತಾರ. ನಾವು ಬರೀ ಜಸ್ಟ್ 1550 ಸೇಲ್ ಮಾಡತ್ತೀವಿ. ಯಾರ್ಯಾರಿಗೆ ಬೇಕೋ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಲಿಮಿಟೆಡ್ ಸ್ಟಾಕ್ ಇರೋದು, ಆಮೇಲೆ ಖಾಲಿ ಆದಮೇಲೆ ಕೇಳಕ್ಕೆ ಬರಬೇಡ್ರಿ ಪ್ಲೀಸ್. ಇದೊಂದು ಸಾರಿ ಆಯಿತು. ಇನ್ನೊಂದು ರಾಯಲ್ ಬ್ಲೂಗೆ ವೈಟ್ ಕಲರ್. ದೇವ್ರೇ, ಎಷ್ಟು ಜನ ಕೇಳತ್ತೀರಿ friends, royal blue with white ತರಿಸ್ಕೊಡಿ ಅಕ್ಕ, ತರಿಸ್ಕೊಡಿ ಅಕ್ಕ, ತರಿಸ್ಕೊಡಿ ಅಕ್ಕ ಅಂತಂದು. ಸ್ಟಾಕ್ ಖಾಲಿನ ಆಗ್ಬಿಡ್ತು. ನನ್ನ ಪೇಜ್ ಒಳಗೆ ಇದೊಂಥರ ಫುಲ್ ಟ್ರೆಂಡ್ ಆಗಿಬಿಟ್ಟೈತಿ ರಾಯಲ್ ಬ್ಲೂ ವೈಟ್. ಎಷ್ಟು ಸೇಲ್ ಮಾಡಿದೆ ನನಗೆ ಗೊತ್ತಿಲ್ಲ. ಸೊ ಅದನ್ನು ತರ್ಸೀನಿ, ಬರೀ ತೋರಿಸ್ತೀನಿ. ಈ ಸಲ ಇಷ್ಟು ಕ್ವಾಂಟಿಟಿ ಒಳಗೆ ತರ್ಸೀನಿ ಫ್ರೆಂಡ್ಸ್, ಯಾಕಂದರೆ ಯಾರಿಗೂ ಡಿಸಪಾಯಿಂಟ್ ಆಗಬಾರ್ದು, ಎಲ್ಲರಿಗೂ ಸೀರೆ ಸಿಗಲಿ ಅಂತಂದು. ಒಂದು ಸ್ಯಾರಿನ ತೋರಿಸ್ತೀನಿ, ಬಟ್ ಬಾರ್ಡರ್ ಚೇಂಜ್ ಬರುತ್ತೆ. ನಾನು ಈ ಸತಿ ಬಾರ್ಡರ್ನ ಸ್ವಲ್ಪ ಚೇಂಜಲ್ಲಿ ಮಾಡಿಸೀನಿ, ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಐತೆ ಅಂತಂದು. ಈ ಸಾರಿ ಅಂತೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಲಾಸ್ಟ್ ಟೈಮ್ ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ರಿ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಂಡ್ಬಿಡ್ರಿ. ವಾವ್, ಈ ಸಾರಿ ಅಂತೂ ಎಷ್ಟು ಜನ ಕೇಳಿದ್ರು ಫ್ರೆಂಡ್ಸ್. ಈಗಲೂ ಸ್ಕ್ರೀನ್ಶಾಟ್ ಕಳಿಸ್ತಾರೆ, ಬಟ್ ನನ್ನ ಕಡೆ ಸ್ಟಾಕ್ ಇರಲಿಲ್ಲ. ನೋಡ್ತಾ ಇರ್ಬೋದು ನೀವು ಸ್ಯಾರಿ ರಾಯಲ್ ಬ್ಲೂ. ಈ ಸತಿ ನಾನು ಬೆಂಟೆಕ್ಸ್ ಬಾರ್ಡರ್ನಾಗ ತರ್ಸೇನಿ ನೋಡ್ರಿ. ನಿಮ್ಗೆ ಫುಲ್ ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಒಂದು ಸೈಡ್ ನಿಮ್ಗೆ ಸಣ್ಣ ಬಾರ್ಡರ್ ಬರುತ್ತೆ ಈ ರೀತಿ.
ಇದಕ್ಕೆ ಒಂದು white colour blouse piece free ಕೊಡ್ತೀವಿ. ಯಾಕಂದ್ರೆ ಅಪೋಸಿಟ್ ಹಾಕೊಂಡ್ರೆ ಮಸ್ತ್ ಕಾಣ್ತೈತಿ, ಅದಕ್ಕಾಗಿ. ಮತ್ತು ಇದ್ರೊಳಗೆ ಮತ್ತು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಕೂಡ ಇರುತ್ತೆ ನಿಮ್ಗೆ. ಅಂದರೂ ಕೂಡ ಕಾಂಟ್ರಾಸ್ಟ್ ಒಳಗೆ ಈ ಬ್ಲೌಸ್ನ ಪೇರ್ ಮಾಡ್ಕೋತಾರಲ್ಲ, ಟ್ರೆಂಡಿಂಗ್ ಇರೋದು. ಸೊ ಅದಕ್ಕಾಗಿ ರಾಯಲ್ ಬ್ಲೂ ಒಂದು 10 ಕ್ವಾಂಟಿಟಿ ಒಳಗೆ ತರ್ಸೀನಿ. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ, ಯಾರ್ಯಾರು ಬೇಕು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಅದ್ರೊಳಗೆ ಇನ್ನೊಂದು ಕಲರ್ ಅದಾವು. ಇವು ಎರಡು ಪೀಸ್ ಅದಾವೆ, ಮೆಜೆಂಟಾ ಕಲರ್. ಇದನ್ನು ಒಂದಿಬ್ಬರು ಜನ ಕೇಳಿದರು. ಸೊ ಅದಕ್ಕೆ ಇದನ್ನು ಜಾಸ್ತಿ ತರಿಸಿಲ್ಲ ಫ್ರೆಂಡ್ಸ್, ನಾನು ಎರಡು ಸ್ಟಾಕ್ ಅಷ್ಟೇ ತರಿಸೀನಿ ಈ ಸ್ಯಾರಿದು. ಸುಮ್ಮನೆ ಮತ್ತೆ ತೊಗೊಲಿಲ್ಲ ಅಂದರೆ ವೇಸ್ಟ್ ಆಗ್ಬಿಡ್ತಾವಲ್ಲ, ಅದಕ್ಕಾಗಿ ಮೆಜೆಂಟಾ ಕಲರ್. ಇದು ಸೇಮ್ ನಿಮ್ಗೆ ಈ ಥರ ಬಾರ್ಡ್ರ್ ಬರುತ್ತೆ. ಇದು ಬಾರ್ಡ್ರ್ ಸ್ವಲ್ಪ ಚೇಂಜ್ ಬರುತ್ತೆ. ಎರಡು ಸೈಡ್ ಬೆಂಟೆಕ್ಸ್ ಬಾರ್ಡ್ರ್, ನಡುವೆ ನಿಮ್ಗೆ ಈ ಥರ ಲೈನ್ಸ್ ಬಂದವು. ಇದು ಕೂಡ ಆಸಮ್ ಆಗಿರೋ ಕಲರ್ ಅಂತಲೇ ಹೇಳ್ಬೋದು. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಪರ್ಪಲ್ ಶೇಡ್ ಒಳಗೆ ಬರುತ್ತೆ ಇದು. ಇದಕ್ಕೂ ಕೂಡ white colour blouse piece free ಆಗಿ ಬರುತ್ತೆ. ಯಾವ ಸೀರೆ ಬೇಕು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಂಬಿಡ್ರಿ ಫ್ರೆಂಡ್ಸ್. ನಿಮ್ಗೆ ಇವೆರಡು ಸೀರೆ ಪ್ರೈಸ್ ಬಂದ್ಬಿಟ್ಟು 1100 ರೂಪಾಯಿ ಆಗುತ್ತೆ. 1100 ರೂಪಾಯಿ. ಲಾಸ್ಟ್ ಟೈಮೆಲ್ಲ ನಾನು ಜಾಸ್ತಿಗೆ ಸೇಲ್ ಮಾಡಿದ್ದೆ, 1250ಗೆ ಸೇಲ್ ಮಾಡಿದ್ದೆ. ಬಟ್ ಈ ಸತಿ ಗೌರಿ ಗಣೇಶ ಹಬ್ಬಕ್ಕಂತಂದು ಫುಲ್ ಆಫರ್ ಅಂದ್ರೆ ಆಫರ್ನೇ ಕೊಡತ್ತೀನಿ. ಜಸ್ಟ್ ನಿಮ್ಗೆ 1250. ಇವೆರಡು ಸಾರಿ ಜಸ್ಟ್ 1250. ಅದು ಹಾಫ್ ಆ್ಯಂಡ್ ಹಾಫ್ ನಿಮ್ಗೆ 1550 ಆಗ್ತೈತಿ. ಯಾರ್ಯಾರಿಗೆ ಬೇಕೋ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ. ಲಿಮಿಟೆಡ್ ಸ್ಟಾಕ್ ಇರೋದು. ಎರಡೇ ದಿವ್ಸದಾಗ ಕೊರಿಯರ್ ಮಾಡ್ತೀವಿ ಫ್ರೆಂಡ್ಸ್. ಭಾಳ ದಿವಸ ನಿಮ್ಗೆ ಟೈಮ್ ತೊಗೊಳಂಗಿಲ್ಲ. ಇವತ್ತು ಹಾಕಿದರೆ ನಾಳೆನೇ ನಿಮ್ಗೆ ಪಾರ್ಸಲ್ ರೀಚ್ ಆಗ್ತೈತಿ. ಅಷ್ಟು ಫಾಸ್ಟಾಗಿ ನಾವು ಕೊರಿಯರ್ನ ಮಾಡ್ತೀವಿ. ಸೊ ಯಾಕಂದ್ರೆ ಹಬ್ಬಗಳು ಬಂದುಬಿಡ್ತು, ಗೌರಿ ಗುಡ್ಸಕ್ಕೆ ಬೇಕಾಗಿರ್ತೈತಲ್ಲ ಕೆಲವು ಜನಕ್ಕೆ. ಸೊ ಅದಕ್ಕಾಗಿ ಒಂದು ಸ್ವಲ್ಪ ಜನ ರಾಯಲ್ ಬ್ಲೂನ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ರು. ಅವ್ರಿಗೆ ಆ ಸಾರಿನ ಎರಡು ಕಳಿಸ್ಕೊಟ್ಟೆ. ಯಾಕಂದ್ರೆ ಅವರು ಕೇಳಾತಿದ್ರು ತರಿಸ್ಕೊಡಿ ತರಿಸ್ಕೊಡಿ ಅಂತ. ಆಮೇಲೆ ಅವ್ರಿಗೂ ಕೊರಿಯರ್ ಮಾಡಿ ಕಳಿಸಿದ್ದೀನಿ. ಇವಾಗ ಉಳ್ಕೊಂಡಿರುವಂಥ ಸ್ಟಾಕ್ಸ್ ಇಷ್ಟೇ. ಯಾರ್ಯಾರಿಗೆ ಬೇಕೋ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆನ್ಲೈನ್ ಪೇಮೆಂಟ್ಸ್ ಮಾತ್ರ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.